ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಮಂಗಳವಾರ ಬೆಳಗಿನ ವ್ಲಾಗು. ಟೈಮ್ ಬಂದು ಆರೂವರೆ ಆಗಿದೆ. ಇವಾಗ ನಾನು ಹುಣ್ಸೆಹಣ್ಣು ಸ್ವಲ್ಪ ನೆನೆ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದು ಹಾಗಲಕಾಯಿ ಗೊಜ್ಜು ಮಾಡಬೇಕಾಗಿತ್ತು. ಸೊ ಅದಕ್ಕೆ ನೆನೆ ಹಾಕ್ಕೊತಾ ಇದ್ದೀನಿ. ಬೆಳಗ್ಗೆನೇ ಆರು ಗಂಟೆಗೆ ಎದ್ಬಿಟ್ಟು ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದೆ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಳೆ ಹನಿ ಎಲ್ಲ ಬೀಳ್ತಾಯಿತ್ತು. ಸುಮ್ಮನೆ ಇನ್ನು ಕ್ಯಾ ಫೋನೆಲ್ಲ ಹಾಳಾಗ್ಬಿಡತ್ತೆ ಅಂದ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ಇವಾಗ ಆಫೀಸ್ಗೆ ಹೋಗ್ತಾ ಇರೋದ್ರಿಂದ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಅದಕ್ಕೆ ಆರು ಗಂಟೆಗೆ ಎಚ್ಚರ ಆಯಿತು, ಆರು ಗಂಟೆಗೆ ಎದ್ದಿದ್ದೀನಿ. ಇನ್ನೂ ಸ್ವಲ್ಪ ಬೇಗ ಎದ್ದೇಳಬೇಕು, ಐದು ಗಂಟೆ ಐದೂವರೆಗೆ ಎದ್ದರೆ ಸ್ವಲ್ಪ ಕೆಲಸನೂ ಆಗುತ್ತೆ, ಹಂಗೆ ಬೆಳಗ್ಗೆ ವಾಕು ಮುಗಿಸ್ದಂಗೆ ಆಗುತ್ತೆ. ಅಯ್ಯೋ ವಾಕ್ ಮಾಡಲಿಲ್ಲ, ಏನೂ ಇಲ್ಲ, ಜಸ್ಟ್ ರಂಗೋಲಿ ಹಾಕ್ಬಿಟ್ಟು ಬಂದುಬಿಟ್ಟು ಹುಣಸೆ ನೆನೆ ಹಾಕಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೆನ್ಕೊಂಡ್ರೆ ಅದು ಗೊಜ್ಜು ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಅಷ್ಟೇ. ಆಮೇಲೆ ಹಾಗೆ ಕಾಫಿಗೆ ಇಟ್ಕೋತಾ ಇದ್ದೀನಿ ನಾನು, ನನಗೂ ನಮ್ಮ ಅಮ್ಮಂಗೂ. ಕಾಫಿ ಕುಡಿದಲ್ಲೇ ಇದ್ದರೆ ಏನು ಕೆಲಸನೂ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ನಾನು ಕಾಫಿ ಕುಡಿಯೋಕ್ಕೆ ಮುಂಚೆ ಒಂದೇ ಮಾಡಿರೋದು, ರಂಗೋಲಿ ಬಿಟ್ಬಿಟ್ಟು ಬಂದು ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಹಾಗೆ ಹುಣಸೆಹಣ್ಣು ಒಂದು ನೆನೆ ಹಾಕ್ಕೊಂಡಿದ್ದೀನಿ. ಇನ್ಮೇಲೆ ಕಾಫಿ ಕುಡಿದ ಮೇಲೇ ಬೇರೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ನೋಡಿ ಕಾಫಿ ಎಲ್ಲ, ಇನ್ನೂ ಕಾಫಿ ಕುಡಿಲಿಲ್ಲ ನಾನು, ಮಧ್ಯ ಮಧ್ಯ ಹಂಗೆ ಕುಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಟೈಮ್ ಆಗೋಗ್ಬಿಡುತ್ತೆ ಬೇಗ ಬೇಗ ಅಂತ. ನಾನು ಎಷ್ಟು ಫಾಸ್ಟಾಗಿ ಮಾಡೋಕ್ಕೆ ಹೋದ್ರೂ ಏನಾದರೂ ಒಂದೊಂದು ಆಗಿಬಿಟ್ಟು ಲೇಟ್ ಆಗಿ ಲೇಟ್ ಆಗ್ತಾನೆ ಇರುತ್ತೆ. ಒಂಬತ್ತು ಗಂಟೆ ಅಷ್ಟರಲ್ಲೆಲ್ಲ ಮನೆ ಬಿಡಬೇಕಲ್ಲ, ಸೊ ಅದಕ್ಕೆ ಲೇಟಾಗುತ್ತೆ. ಬೇಗ ಬೇಗ ಇವಾಗ ಹಾಗಲಕಾಯಿ ಎಲ್ಲನೂ ಹಚ್ಚಿಟ್ಕೊಂಬಿಡೋಣ. ಹಂಗೆ ಹಚ್ಕೊಂಡು ಹಚ್ಕೊಂಡೆ ಒಂದು ಸ್ವಲ್ಪ ಸ್ವಲ್ಪ ಹಂಗೆ ಕಾಫಿ ಕುಡ್ಕೊಂಡು ಮಾಡ್ಕೊತಾ ಇದ್ದೀನಿ. ಅದು ನಮ್ಮ ಮನೆಯವ್ರು ಇವತ್ತು ಹಾಗಲಕಾಯಿ ಗೊಜ್ಜು ಅವರು ಎಕ್ಸ್ಪರ್ಟ್ ಮಾಡೋದ್ರಲ್ಲಿ, ಹಾಗಲಕಾಯಿ ಗೊಜ್ಜು ಅವ್ರು ಮಾಡೋದೇ ಯಾವಾಗೂ. ನಾನು ಇವತ್ತು ಅವರೇ ಮಾಡ್ತಾರೆ ಅಂದ್ಬಿಟ್ಟು ಎಲ್ಲ ಹಚ್ಕೊತಾ ಇದ್ದೀನಿ, ಸಣ್ಣಕ್ಕೆ ಹಚ್ಕೊತಾ ಇದ್ದೀನಿ. ಏಕೆಂದರೆ ಇದು ತುಂಬ ಹಸ್ರೂಗಿದೆ, ತುಂಬ ಕಹಿ ಇದೆ ಇದು ಹಾಗಲಕಾಯಿ. ಸೊ ಅದಕ್ಕೇ ಎಲ್ಲ ಸಣ್ಣಕ್ಕೆ ಹಚ್ಕೊತಾ ಇದ್ದೀನಿ, ಇಲ್ಲಾಂದರೆ ರೌಂಡ್ ಹಚ್ಕೋತಾ ಇದ್ದೆ. ವೈಟ್ದು ಏನಾರು ಇದ್ದಿದ್ದರೆ ರೌಂಡ್ ಹಚ್ಕೋತಾ ಇದ್ದೆ, ತಿನ್ನೋಕ್ಕೂ ಚೆನ್ನಾಗಿರ್ತಿತ್ತು ಅಂದ್ಬಿಟ್ಟು. ಇವಾಗ ಇದು ತೀರಾ ಹಸ್ರು ಇರೋದ್ರಿಂದ ಸ್ವಲ್ಪ ಕಹಿ ಅಂತ ಅನ್ನಿಸ್ತು ನನಗೆ, ಅದಕ್ಕೇ ಇವಾಗ ಸಣ್ಣಕ್ಕೆಲ್ಲ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಎರಡು ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಹಚ್ಚಿಟ್ಬಿಟ್ರೆ ಅವ್ರು ಮಾಡ್ಕೊತಾರೆ ಅಂತ ಎಲ್ಲ ಹಚ್ ಹಚ್ಚಿಟ್ಕೊತಾ ಇದ್ದೀನಿ. ಇದಕ್ಕಿನ್ನೇನು ಹಾಕೋ ಅಷ್ಟೇನಿಲ್ಲ, ಈರುಳ್ಳಿ ಒಂದು ಕಟ್ ಮಾಡ್ಕೊಳ್ಳೋದು, ಹಾಗಲಕಾಯಿನ ಒಂದು ಸ್ವಲ್ಪ ಕಟ್ ಮಾಡಿಕೊಂಡ್ರೆ ಮುಗೀತು. ಇನ್ನು ಹುಣಸೆ ಹುಳಿ ಎಲ್ಲ ಅಂದರೆ ಹುಣಸೆಹಣ್ಣೆಲ್ಲ ಆಲ್ರೆಡಿ ನೆನೆ ಹಾಕ್ಕೊಂಡಿದ್ದೀನಲ್ಲ. ಇಷ್ಟೇ ನಾಲ್ಕೇ ಇಂಗ್ರೀಡಿಯೆಂಟ್ಸು, ಈರುಳ್ಳಿ ಮತ್ತು ಹಾಗಲಕಾಯಿ ಮತ್ತು ಖಾರದ ಪುಡಿ, ಅಂದರೆ ಸಾಂಬಾರು ಪೌಡರ್ ಬರುತ್ತಲ್ಲ ಅದು, ಹಾಗೆ ಆಮೇಲೆ ಹುಣಸೆ ಹುಳಿ, ಇಷ್ಟೇ. ಸೂಪರಾಗಿರುತ್ತೆ ಟೇಸ್ಟ್ ಅಂತೂ ಸಕ್ಕತ್ತಾಗಿರುತ್ತೆ ಇದು ಹಾಗಲಕಾಯಿ ಗೊಜ್ಜು. ಬೆಲ್ಲ ಏನು ಹಾಕಲ್ಲ ನಾನು, ಬೆಲ್ಲನೂ ಹಾಕಿದ್ರೆ ಚೆನ್ನಾಗಿರುತ್ತೆ, ಬಟ್ ಆದರೆ ನಮ್ಮ ಮನೆಯವರು ಬೆಲ್ಲ ಹಾಕೋಕ್ಕೆ ಇಷ್ಟಪಡಲ್ಲ, ಅದಕ್ಕೇ ಬೆಲ್ಲ ಏನು ಹಾಕಲ್ಲ. ಇವಾಗ ನೋಡಿ ಎಲ್ಲನೂ ಹಚ್ಚಿಟ್ಕೊಂಡು ಜೊತೆಗೆ ಚಪಾತಿ ಹಿಟ್ಟು ಕಲಿಸ್ದೆ. ಇನ್ನೂ ನಮ್ಮ ಮನೆಯವ್ರು ಬರಲೇ ಇಲ್ಲ, ಅದಕ್ಕೇ ನಾನೇ ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಏನೋ ಬರ್ತಾರ ಅಂತ ಚಪಾತಿ ಹಿಟ್ಟು ಕಲಸಿಟ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಇವತ್ತು ಖಾಲಿ ಆಗೋಯ್ತು. ಇವತ್ತೇ ಅಂದರೆ ಇಷ್ಟೇ ಇದ್ದಿದ್ದು, ಇದನ್ನಿಷ್ಟು ಕಲಸಿಟ್ಕೊಂಡಿದ್ದೀನಿ, ಸಾಕು. ನಮ್ಮ ಮನೆಗೆ ಇನ್ನೂ ಉಳಿಯುತ್ತೆ ಚಪಾತಿ ಮಾಡಿದ್ರೂ.
ಅಂದರೆ ಇವತ್ತು ಖಾಲಿ ಆಯಿತು ಹಿಟ್ಟು, ಆಮೇಲೆ ರೀ ತಂದ್ಬಿಟ್ಟು ರೀಫಿಲ್ ಮಾಡ್ಕೊಬೇಕು. ಇವಾಗ ನೋಡಿ ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಮತ್ತು ಇವಾಗ ಪೌಡರ್ ಎತ್ತಿಟ್ಕೊತಾ ಇದ್ದೀನಿ, ಚಪಾತಿ ಹಿಟ್ಟಿನ ಪೌಡರು. ಎಣ್ಣೆ ಏನು ಹಾಕಿಲ್ಲ, ಎಣ್ಣೆ ಎಲ್ಲ ಹಾಕ್ಬಿಟ್ರೆ ಒಂಥರ ಮೆತ್ತಗಾದಂಗೆ ಆಗ್ಬಿಡುತ್ತೆ, ಚಪಾತಿ ಒತ್ತೋಕ್ಕಾಗಲ್ಲ. ಅದಕ್ಕೇ ಇದು ಅಂಗಡಿ ಹಿಟ್ಟಲ್ವ, ಅದಕ್ಕೆ ಚಪಾತಿಗೆ ಎಣ್ಣೆ ಹಿಟ್ಟಿಗೆ ಎಣ್ಣೆ ಹಾಕಿ ಏನು ಕಲಸಿಲ್ಲ. ಇವಾಗ ನೋಡಿ ಅದು ಖಾಲಿ ಆಗಿತ್ತಲ್ಲ ಡಬ್ಬ, ಅದನ್ನ ಹಂಗೆ ತೊಳೆದಿಟ್ಕೊತಾ ಇದ್ದೀನಿ. ತೊಳೆದ್ಬಿಟ್ಟು ಇವಾಗ ಸಂಜೆನೋ ಇಲ್ಲ ನಾಳೆನೋ ಹೋಗ್ಬಿಟ್ಟು ಅಂಗಡಿಯಿಂದ ತರಬೇಕು. ತಂದ್ಬಿಟ್ಟು ಆಮೇಲೆ ಅಷ್ಟರಲ್ಲಿ ಒಣಗಿರುತ್ತೆ, ನಾಳೆ ಅದರಲ್ಲೇ ತುಂಬಿಟ್ರೆ ಆಗುತ್ತೆ ಅಂದ್ಬಿಟ್ಟು ಇವಾಗೆಲ್ಲ ತೊಳೆದು ಹಂಗೆ ಎತ್ತಿಟ್ಕೊಂಡ್ಬಿಡ್ತಾ ಇದ್ದೀನಿ. ಅಂದರೆ ಅವಾಗಿನ ಕೆಲಸ ಇವಾಗ ನಾನು ಇಲ್ಲಿ ಇನ್ನೂ ಒಗ್ಗರಣೆ ಹಾಕ್ತೀನಿ ಅಂತ ಬರ್ತೀನಿ ಅಂತ ಹೇಳಿದ್ರಲ್ಲ, ಇನ್ನು ಆ ಟೈಮಲ್ಲಿ ಏನು ಮಾಡಲಿ ಅಂದ್ಬಿಟ್ಟು ಇವಾಗ ಎಲ್ಲನೂ ಇದನ್ನು ತೊಳೆದಿಟ್ಕೊಂಬಿಡ್ತೀನಿ. ನನಗೂ ಸ್ವಲ್ಪ ಕೆಲಸಗಳು ಕಮ್ಮಿ ಆಗುತ್ತೆ, ಅದಕ್ಕೇ ಅವಾಗವಾಗಿಂದ ಅವಾಗವಾಗ ಮಾಡ್ಕೊಂಬಿಟ್ರೆ ಆಗೋಗುತ್ತೆ. ಇಲ್ಲ ಹಂಗೇ ಇಟ್ಟಿದ್ರೆ ಅದು ಮರ್ತೋಗ್ಬಿಡ್ತೀನಿ. ತಿರುಗಿ ಇನ್ನು ನಾನು ಗೋಧಿ ಹಿಟ್ಟು ತಂದಾಗ ಅದನ್ನ ಹೋಗಿ ರೀಫಿಲ್ ಮಾಡೋಕೆ ಹೋಗ್ತೀನಲ್ಲ, ಆ ಟೈಮಲ್ಲಿ ಹುಡ್ಕೊಂಡು ತೊಳೆದು ಅದನ್ನು ಒರೆಸ್ಕೊಂಡು ಅವೆಲ್ಲ ಮಾಡೋದಕ್ಕಿಂತ ಈಗಲೇ ಒರೆಸಿ ತೊಳೆದಿಟ್ಬಿಟ್ಟು ಈ ಚಾರಕ್ಕೆ ಇಟ್ಬಿಟ್ರೆ ಆರಿರುತ್ತೆ, ಆಮೇಲೆ ಹಾಕ್ಕೊಳ್ಳೋಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಹಂಗೆ ತೊಳೆದಿಟ್ಕೋತಾ ಇದ್ದೀನಿ. ಆಮೇಲೆ ಹಂಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಬೇಕಾಗಿತ್ತು. ನಮ್ಮ ಮನೆಯವ್ರು ಇನ್ನೂ ಬರಲಿಲ್ಲ, ಸೊ ಅದಕ್ಕೇ ನಿದ್ದೆ ಮಾಡ್ಕೊಂಡಿದ್ರು. ಆಮೇಲೆ ನಾನು ಅರ್ಧ ಬರ್ಧ ಮಾಡಿದ್ಮೇಲೆ ಬಂದರು. ನೋಡಿ ಇವಾಗ ಎಣ್ಣೆ ಎಲ್ಲ ಹಾಕಿದ್ದೀನಿ. ಎಣ್ಣೆ ಎಲ್ಲ ಬಿಸಿ ಆದಮೇಲೆ ಈರುಳ್ಳಿ ಹಾಕಿದ್ದೀನಿ. ಸೇಮ್ ನಾನು ಅವ್ರ ಥರನೇ ಮಾಡೋದು, ಬಟ್ ಅವ್ರು ನಾನು ಮಾಡೋದು ಸೇಮೇ, ಅವ್ರು ಮಾಡೋದು ಸೇಮೇ. ಬಟ್ ಆದರೆ ಅವ್ರು ಮಾಡೋದ್ರಲ್ಲಿ ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ಮಾಡೋದ್ರಲ್ಲಿ ಹಾಗಲಕಾಯಿ ಗೊಜ್ಜು ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಅದಕ್ಕೇ ನೀನೇ ಮಾಡು ಅಂತ ಹೇಳ್ದೆ. ಅವ್ರು ಬರ್ತೀನಿರು ಬರ್ತೀನಿರು ಅಂತ ಲೇಟ್ ಆಯಿತು ಬಂದಿದ್ದು. ನಾನೇ ಅದರಲ್ಲಿ ಒಂದು ಸ್ವಲ್ಪ ಅವ್ರು ಬರೋ ತನಕ ಮಾಡೋಣ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ, ಇಲ್ಲಾಂದರೆ ಟೈಮಾಗಿ ಹೋಗುತ್ತಲ್ಲ ಅದಕ್ಕೆ. ನೋಡಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆ ಆಮೇಲೆ ಇದು ಹಾಗಲಕಾಯಿನೂ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಎಷ್ಟು ಎಣ್ಣೆ ಬಿಡೋ ತನಕನೂ ಚೆನ್ನಾಗಿ ಬೆಂದೋಗ್ಬಿಡ್ಬೇಕು. ಇದರಲ್ಲೇ ಹಂಗೆ ಫ್ರೈ ಮಾಡ್ಕೊಬೇಕು. ಎಲ್ಲ ಬೆಂದಾದಮೇಲೆ ಹುಳಿ ಹಾಕ್ಕೊಬೇಕು, ಇಲ್ಲಾಂದರೆ ಅರ್ಧ ಬರ್ಧ ಒಂಥರ ಕಚ್ತಾ ಇರ್ತ, ಕಚ್ಚಿದ್ರೆ ಹಂಗಂಗೆ ಇರುತ್ತೆ, ಬೆಂದಿರಲ್ಲ. ಅದಕ್ಕೇ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಇವಾಗ ಬಂದರು ನೋಡಿ ನಮ್ಮ ನಮ್ಮ ಮನೆಯವ್ರು ಎಣ್ಣೆಯಲ್ಲೆಲ್ಲ ಫ್ರೈ ಎಲ್ಲ ಮಾಡಾದಮೇಲೆ ಹುಣಸೆ ಹುಳಿ ಹಿಡಿದು ಇವಾಗ ಉಯ್ಯಕ್ಕೆ ಬಂದವ್ರೆ. ಇದಾದಮೇಲೆ ಒಂಚೂರು ಖಾರದ ಪುಡಿ ಹಾಕ್ಬಿಟ್ಟು ತಿರುಗಿಸ್ಬಿಡ್ತಾರೆ, ಅವ್ರದ್ದು ಆಗೋಯ್ತು ಗೊಜ್ಜು ನಾನೇ ಮಾಡಿದ್ದು ಅಂತ ಹೇಳ್ಕೊತಾ ಇದ್ರು. ನೋಡಿ ಇವಾಗ ಹಂಗೆ ಜಾಸ್ತಿ ಕಲಿಸ್ಬಿಟ್ಟಿದ್ದೆ ನಾನು, ಸ್ವಲ್ಪ ಗೊತ್ತಾಗಲಿಲ್ಲ, ಹುಣಸೆಹಣ್ಣು ಸ್ವಲ್ಪ ಜಾಸ್ತಿನೇ ಆಗೋಗಿತ್ತು, ಸ್ವಲ್ಪ ಹುಳಿ ಸ್ವಲ್ಪ ಜಾಸ್ತಿ ಆಗಿತ್ತು ಅಷ್ಟೇ. ಇವಾಗ ನೋಡಿ ಇದಕ್ಕೆ ರುಚಿಗೆ ಎಷ್ಟು ಅಂದರೆ ನೀರು ಎಷ್ಟು ಬೇಕೋ ಅಷ್ಟು, ಗೊಜ್ಜು ಹದ ಎಷ್ಟು ನಿಮ್ಗೆ ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋದಷ್ಟೇ. ಹಾಕ್ಕೊಂಡು ಇವಾಗ ಮಾಮೂಲಿ ಸಾಂಬಾರು ಪುಡಿ ಬರುತ್ತಲ್ಲ, ಸಾಂಬಾರು ಪುಡಿ ಹಾಕ್ಕೊಂಡು ಉಪ್ಪು ಏನಾದ್ರು ಕಮ್ಮಿ ಅನ್ಸಿದ್ರೆ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇವಾಗ ಚೆನ್ನಾಗಿ ಅಂದರೆ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಬಿಡ್ಬೇಕು. ಅದು ಗೊಜ್ಜಿನ ಹದಕ್ಕೆ ಬರಬೇಕು, ಅಷ್ಟು ಚೆನ್ನಾಗಿ ಕುದಿಸ್ಕೊಬೇಕು. ಈ ಫ್ಲೇವರೆಲ್ಲ ಹಾಗಲಕಾಯಿ ಫ್ಲೇವರೆಲ್ಲನೂ ಇವಾಗ ಸಾಂಬಾರು ಪೌಡ್ರ್ ಇದು ಗೊಜ್ಜಿಗೆ ಇಳ್ಕೊಬೇಕು. ಅಷ್ಟು ಚೆನ್ನಾಗಿ ಚೆನ್ನಾಗಿ ಸಣ್ಣ ಉರಿ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಯಿಸಿದ್ರೆ ಗೊಜ್ಜು ರೆಡಿಯಾಗುತ್ತೆ.
ಚಪಾತಿಗಂತೂ ಸೂಪರಾಗಿರುತ್ತೆ. ಇನ್ನೊಂದು ಬಿಸಿ ಬಿಸಿ ಅನ್ನಕ್ಕೂ ಅಷ್ಟೇ, ಉಳಿದ್ರೆ ಬಿಸಿ ಬಿಸಿ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ಬೋದು, ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ನೋಡಿ ನಮ್ಮ ಮನೆಗೆ ಈ ಥರ ಆಯ್ತು. ಇವಾಗ ಇನ್ನೂ ಗೊಜ್ಜು ಬೇಕು ಅಂದರೆ ಸ್ವಲ್ಪ ನೀರು ಎಕ್ಸ್ಟ್ರಾ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಆಗುತ್ತೆ. ಇವಾಗ ನೋಡಿ ಈ ಥರ ಆಯಿತು. ಗೊಜ್ಜೆಲ್ಲ ಮಾಡಿಬಿಟ್ಟು ಹೊರಟ್ರು. ನಾನು ಆಮೇಲೆ ಕಸ ಎಲ್ಲ ಗುಡಿಸ್ಕೊಂಡು ಸ್ವಲ್ಪ ಬಾಗ್ಲ ಹತ್ರ ಅಂದರೆ ಪಾರ್ಕಿಂಗ್ ಎಲ್ಲನೂ ಗುಡಿಸ್ಕೊಂಡು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ನೋಡಿ ನೆಲ ಎಲ್ಲ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಅಮಾವಾಸ್ಯೆ ಇದೆ ಅಂತ ಹೇಳಿದ್ರು. ನಿನ್ನೆ ಇದೆಯೋ ಇವತ್ತಿದೆಯೋ ನಂಗೆ ಗೊತ್ತಾಗಲಿಲ್ಲ. ನಾನು ಅದೇ ಇವತ್ತೇ ಇದೆ ಅಂತ ಅಂದ್ಕೊಂಡು ಮಾಮೂಲಿ ಅಮಾವಾಸ್ಯೆ ಪೂಜೆ ಮಾಡಬೇಕು ಅಂತೆಲ್ಲ ಮಾಡ್ಕೊತಾ ಇದ್ದೀವಿ. ನೋಡಿ ಇವಾಗೆಲ್ಲ ನೆಲ ಎಲ್ಲ ಒರೆಸ್ಕೊಡ್ತಾ ಇದ್ದೀನಿ. ನೆಲ ಎಲ್ಲ ಒರೆಸ್ಕೊಂಡು ಕೊಟ್ಟರೆ ನಮ್ಮ ಮನೆಯವ್ರು ಸ್ನಾನ ಮುಗಿಸ್ಕೊಂಬಂದು ದೀಪ ಅಂದರೆ ಎಲ್ಲನೂ ಹೂವು ಎಲ್ಲ ತೆಗೆದ್ಬಿಟ್ಟು ಹೂವು ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ಆಮೇಲೆ ನಾನು ಮಾಮೂಲಿ ಎಲ್ಲ ಟಿಫನ್ ಎಲ್ಲ ಮಾಡಾದಮೇಲೆ ನಾನು ಸ್ನಾನ ಮುಗಿಸಿ ಮಾಮೂಲಿ ದೇವ್ರಿಗೆ ಪೂಜೆ ಮಾಡಿಕೊಂಡು ಟಿಫನ್ ಮುಗಿಸ್ಕೊಂಡು ಹೊರಡ್ತೀವಿ ಅಷ್ಟೇ. ಇವಾಗ ನೋಡಿ ಚಪಾತಿ ಎಲ್ಲ ಒತ್ಕೊತಾ ಇದ್ದೀನಿ. ಎಲ್ಲ ಚಪಾತಿಗಳೆಲ್ಲ ಮಾಡಿಬಿಟ್ಟು ಎಲ್ಲ ಇನ್ನು ಹೊರಗಡೆ ಕೆಲಸ ಎಲ್ಲ ಮುಗೀತು. ಗುಡಿಸಿ ಒರೆಸಿ ಎಲ್ಲ ಆಗೋಯ್ತು. ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮುಗಿಸಿದ್ದೀನಿ. ಪಾತ್ರೆಗಳನ್ನು ಸ್ವಲ್ಪ ಎಲ್ಲ ಇದ್ದು ಎಲ್ಲ ವಾಶ್ ಮಾಡ್ಕೊಂಡು ಎಲ್ಲ ಆಗಿದೆ. ಇವಾಗ ಈ ಚಪಾತಿ ಎಲ್ಲ ಒತ್ತಾಕ್ಬಿಟ್ಟು ಒತ್ತಾಕಿದ್ರೆ ಆಮೇಲೆ ಸ್ನಾನ ಮುಗಿಸಿ ರೆಡಿ ಆಗಿಬಿಟ್ಟು ದೇವ್ರ ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡ್ಕೊಂಡು ಹೊರಡೋದಷ್ಟೇ. ಅಷ್ಟರಲ್ಲಿ ಆಗೋಗುತ್ತೆ ಟೈಮು. ಇದು ಈಗ ಟೈಮ್ ಬಂದು ಒಂದು ಎಂಟು ಕಾಲು ಆಗಿದೆ ಅನಿಸುತ್ತೆ, ಎಂಟು ಕಾಲು. ಇವಾಗೆಲ್ಲ ಚಪಾತಿ ಎಲ್ಲ ಒತ್ಕೊತಾ ಇದ್ದೀನಿ. ಚಪಾತಿ ಕಾಂಬಿನೇಷನ್ ಹಾಗಲಕಾಯಿ ಗೊಜ್ಜಂತೂ ಆಸಮಾಗಿರುತ್ತೆ ಟೇಸ್ಟ್ ಅಂತೂ. ಈ ಚಳಿಗಾಲಕ್ಕೆ ಇಂಥದ್ದೇ ಸರಿ. ಈ ಉಪ್ಸಾರಂತೆ ಮತ್ತು ಈ ಥರ ಗೊಜ್ಜುಗಳು ಇಂಥವೇ ಚೆನ್ನಾಗಿರೋದು. ನನಗೆ ಈ ಟೈಮಲ್ಲಿ ಇಂಥದ್ದೇ ಇಷ್ಟ. ಬಸ್ಸಾರು, ಉಪ್ಸಾರು ಈ ಮಳೆಗಾಲ ಟೈಮಲ್ಲಿ ನಾನು ಇಂಥದ್ದೇ ಜಾಸ್ತಿ ಲೈಕ್ ಮಾಡೋದು. ಅದಕ್ಕೇ ನಿನ್ನೆ ನೈಟು ಹೇಳಿ ತರಿಸ್ಕೊಂಡೆ ಹಾಗಲಕಾಯಿ ತೊಗೊಂಬರೋಗು ಅಂತ. ಇಂಥದ್ದಾದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಮತ್ತು ಈ ಬೇಳೆ ಸಾರು ಅಂಥದ್ದೆಲ್ಲ ಅಷ್ಟೊಂದು ಲೈಕ್ ಆಗೋಲ್ಲ ಮಳೆ ಟೈಮಲ್ಲಿ. ಬರೀ ಇಂಥ ಖಾರದ ಐಟಮ್ಗಳು ಮತ್ತು ಈ ಬದನೆಕಾಯಿ ಗೊಜ್ಜುಗಳು, ಅಂದರೆ ಸುಟ್ಟು ಬದನೆಕಾಯಿ ಬಜ್ಜಿ ಮಾಡ್ತಾರಲ್ಲ ಆ ಥರದ್ದು ಇಂಥವು ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ಉಪ್ಸಾರಿನ ಖಾರ ಇಂಥದ್ದು ಮಳೆಗೆ ಸಕ್ಕತ್ತಾಗಿರುತ್ತೆ ಟೇಸ್ಟು, ಅಂದರೆ ಬಾಯಿ ರುಚಿ ಇರುತ್ತೆ ಅಂತ ಅಷ್ಟೇ. ನೋಡಿ ಇವಾಗ ಚಪಾತಿ ಎಲ್ಲ ಆಯಿತು ಅಂದರೆ ಒತ್ಕೊತಾ ಇದ್ದೀನಿ. ಇವಾಗ ಜಸ್ಟ್ ಒಂದು ಚಪಾತಿ ಸುಡೋದಷ್ಟೇ ತೋರಿಸಿದ್ದು. ಒಂದು ಹದಿನೈದರಿಂದ ಇಪ್ಪತ್ತು ಚಪಾತಿ ಆಯಿತು. ಅದನ್ನೆಲ್ಲ ಒತ್ತಿಟ್ಬಿಟ್ಟು ಆಮೇಲೆ ಹೋದೆ ನಾನು ಕೆಲಸ ಅಂದರೆ ಸ್ನಾನಕ್ಕೆ ಹೋಗಬೇಕಿತ್ತು, ಮುಗಿಸ್ಕೊಂಡು ಪೂಜೆ ಮಾಡಿಬಿಟ್ಟು ಹಂಗೆ ಟಿಫನ್ ಮಾಡಿಕೊಂಡು ಹೊರಡಬೇಕು. ನಾವೆಷ್ಟೇ ಫಾಸ್ಟಾಗಿ ಎಷ್ಟು ಬೇಗನೆ ಎದ್ದು ಮಾಡ್ತೀನಿ ಅಂದ್ರೂ ಸ್ವಲ್ಪ ಏನೇ ಆದರೂ ಲೇಟಾಗಿ ಹೋಗ್ಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಮತ್ತು ಅಮಾವಾಸ್ಯೆ ಇತ್ತಲ್ಲ, ನಿಂಬೆಹಣ್ಣೆಲ್ಲ ಬೇಕಿತ್ತು ತೊಗೊಂಬನ್ನಿ ಅಂತ ಹೇಳಿದ್ದೆ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಖಾಲಿಯಾಗಿತ್ತು, ಅದು ತಂದರು. ಇನ್ನು ಸಂಜೆ ತನಕ ಬಿಟ್ಬಿಟ್ರೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ನಾನು ಇವಾಗಲೇ ಎಲ್ಲನೂ ಬಿಡಿಸಿ ಹಾಗೆ ಬಾಕ್ಸ್ಗೆ ಹಾಕ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಹೊರ್ಟೋಗ್ತೀನಿ.
ಬೇಕಾದಾಗ ನಾವು ಎತ್ಕೊಂಡು ಯೂಸ್ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಇದೆಲ್ಲನೂ ಬಿಡಿಸ್ಕೊಂಡು ಅದರ ಅಂದರೆ ಬೇರೆಲ್ಲ ಮಣ್ಣಾಗಿತ್ತು, ಅದಕ್ಕೆ ಅದನ್ನೆಲ್ಲ ಫಸ್ಟ್ ಬಿಡಿಸ್ಕೊತಾ ಇದ್ದೀನಿ. ಆಮೇಲೆ ಮಧ್ಯೆ ಮಧ್ಯೆ ಏನಾರು ಇತ್ತು ಅಂದರೆ ಅದನ್ನೆಲ್ಲ ತೆಗೆದ್ಬಿಟ್ಟು ಬಿಡಿಸ್ಬಿಟ್ಟು ಹಾಗೆ ಬಾಕ್ಸ್ಗೆ ಹಾಕ್ಕೊಂಡು ಫ್ರಿಜ್ಗೆ ಎತ್ತಿಟ್ಬಿಡ್ತೀನಿ. ಇದು ಒಂದು ಕೆಲಸ ಮುಗ್ದೋಗುತ್ತೆ. ಇಲ್ಲಾಂದರೆ ಪೆಂಡಿಂಗ್ ಹಂಗೆ ಉಳ್ಕೊಂಬಿಡುತ್ತೆ. ಕವರಲ್ಲಿ ಹಂಗೆ ಇಟ್ಬಿಟ್ಟೋದ್ರೆ ಹಂಗೆ ಉಳ್ದಿರೋ ಸಾಯಂಕಾಲಕ್ಕೆ ಬಂದು ತಿರ್ಗಿ ಅದೇ ಮಾಡ್ಕೊಬೇಕು. ಈಗ ಬೇಕಾದ್ರೆ ರಿಫ್ರೆಶ್ ಆಗಿರ್ತೀವಿ, ಬೆಳಗ್ಗೆ ಎದ್ದು ಬೇಕಾದ್ರೆ ಏನು ಕೆಲಸನೂ ಬೇಕಾದ್ರೂ ಮಾಡ್ಕೊಂಬಿಡ್ಬೋದು. ಸಂಜೆ ಆದರೆ ಒಂಥರ ಸಾಕಾದಂಗಾಗಿರುತ್ತೆ, ಬಂದು ಏನು ಮಾಡೋಕ್ಕೂ ಇಂಟ್ರೆಸ್ಟೇ ಬರಲ್ಲ ಕೆಲಸ ಮಾಡಲಿಕ್ಕೆ. ಅದಕ್ಕೆ ಇವಾಗಲೇ ಎಲ್ಲ ಬಿಡಿಸಿಟ್ಬಿಟ್ಟು ಹೋಗ್ತಾ ಓಡೋಣ ಅಂತ. ಮತ್ತು ಇನ್ನೊಂದು ಸಂಜೆ ಬಂದು ತಿರ್ಗಿ ಅಡುಗೆ ಎಲ್ಲ ಮಾಡ್ಕೊಬೇಕು. ನಿನ್ನೆ ನೈಟು ಟೊಮೆಟೊ ಬಾತ್ ಮಾಡಿದ್ದೆ, ಅದಕ್ಕೇ ಇವತ್ತು ಮೊಸೊಪ್ಪಿನ ಸೊಪ್ಪು ತಂದಿದ್ನಲ್ಲ, ಅದು ಸಾಂಬಾರು ಮಾಡಬೇಕು. ಅದು ಯಾವ ಕಾಲಕ್ಕೆ ಮಾಡ್ತೀನೋ ಗೊತ್ತಿಲ್ಲ, ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ಹಾಗೆ ನೋಡಿ ಇವಾಗ ಟಿಫನ್ ಹಾಕ್ಕೊತಾ ಇದ್ದೀನಿ. ಹಾಗಲಕಾಯಿ ಗೊಜ್ಜು, ಚಪಾತಿ, ಹಾಗೆ ಸೌತೆಕಾಯಿ ಹಾಕ್ಕೊಂಡು ಟಿಫನ್ ಮುಗಿಸ್ಕೊಂಡು ಹೊರಡೋದಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ನನಗೆ ಏನು ಯಾವ ರೀತಿ ಹೋಗ್ತಾಯಿದೆ ವೀಡಿಯೋಸ್ ಅಂತಲೇ ಗೊತ್ತಾಗ್ತಾಯಿಲ್ಲ, ಏನಂತಲೇ ಗೊತ್ತಾಗ್ತಾಯಿಲ್ಲ ಈಗಂತೂ. ವ್ಯೂಸ್ ಬಂದು ಜಾಸ್ತಿ ಏನೂ ಬರ್ತಾಯಿಲ್ಲ. Thank you so much.